ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾನು ಸಣ್ಣ ಹಸಿವಿಗೆ ಮಕ್ಕಳು ಸ್ಕೂಲ್ ಬಿಟ್ಟು ಬಂದಾಗ, ಯಾರಾದರೂ ಗೆಸ್ಟ್ ಬಂದಾಗ ಸಾಯಂಕಾಲ ಟೀ ಜೊತೆಗೆ ಒಂದು ಸ್ನ್ಯಾಕ್ಸ್ ಮಾಡಿ ತೋರಿಸ್ತೇನೆ ನಿಮ್ಗೆ. ಅದು ಚೂಡ, ದಪ್ಪನ ಅವಲಕ್ಕಿ ತೊಗೊಂಡು ಚೂಡ ಮಾಡಿ ತೋರಿಸ್ತಾನೆ. ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಇಲ್ಲಿ ನೋಡಿರಿ, ಶೇಂಗಾ ಬೀಜ. ಇವನು ಎಣ್ಣೆ ಚಲೋ ಹೊತ್ನಾಗ ಎಣ್ಣೆ ಕಾಸಿ ಮೀಡಿಯಮ್ ಉರಿ ಇಟ್ಕೊಂಡು ಈ ಥರ ಒಂದು ಜಾಲರಿ ತೊಗೊಂಡು ಅದ್ರಾಗ ಶೇಂಗಾ ಕಾಳು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಮಾಡೋದ್ರಿಂದ ಇವು ಒಂದೇ ಲೆವೆಲ್ನಾಗ ಫ್ರೈ ಆಗಿರ್ತಾವೆ. ಒಂದೇ ಸಲಿಗೆ ತೆಗೆದುಬಿಟ್ರೆ ಟೇಸ್ಟ್ ತುಂಬ ರುಚಿಯಾಗಿ ಬರ್ತೈತಿ. ಯಾಕಂದ್ರೆ ಈಗ ಶೇಂಗಾ ಕಾಳು ನಾವು ಅದ್ರಾಗ ಬಾಳ್ಗೆ ಒಳಗೆ ಹಾಕಿಬಿಟ್ವಿ ಅಂದ್ರೆ ಅವನ್ನ ಫ್ರೈ ಆಗಿಂದ ತಕೊಳಕ್ಕೆ ಹೋದ್ಕೊಳ್ಳೆ ಹಿಂದೆ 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 ತಕೊಳಂಥವೆಲ್ಲ ಜಾಸ್ತಿ ಕೆಂಪಾಗ್ತಾವು, ರುಚಿ ಕೆಟ್ಟು ಹೋಗ್ತೈತಿ. ಈ ಥರ ಮಾಡಿರಿ, ಸೂಪರಾಗಿ ಬರ್ತಾವು ನೋಡಿರಿ. ಒಂದೇ ಸಲ ಫ್ರೈ ಮಾಡಿ ಒಂದೇ ಸಲ ತೆಗೆದು ಪ್ಲೇಟಿಗೆ ಹಾಕ್ಕೋಬೋದು. ಎಷ್ಟು ಹದವಾಗಿ ಹುರಿದಾವೆ ನೋಡ್ರಿ, ಬಾಯಿ ಹಿಂಗೆ ಬಿಟ್ಟಿರ್ತಾವು. ಈ ಥರ ಹುರಿಬೇಕು, ಎಣ್ಣೆಯೊಳಗೆ ಫ್ರೈ ಮಾಡ್ಬೇಕು ಇವನ್ನ. ಇವಾಗ ಒಂದು 250 ಗ್ರಾಮ್ ಶೇಂಗಾ ಬೀಜನ ನಾನು ಫ್ರೈ ಮಾಡಿ ತಗೊಂಡೇನಿ. ನಿಮ್ಗೆ ಒಂದೇ ಸಲ ಫ್ರೈ ಮಾಡೋದು ತೋರ್ಸೇನಿ. ಈಗ ಪುಟಾಣಿ ಹುರ್ಗಡ್ಲಿ ಅಂತಾರಲ್ಲ, ಅವನ್ನೂ ಕೂಡ ನಾ ಫ್ರೈ ಮಾಡೇನಿ, ಒಂದು ಪ್ಲೇಟಿಗೆ ಹಾಕೇನಿ ನೋಡ್ರಿ. ಈಗ ಒಣ ಕೊಬ್ಬರಿ ಒಂದು ದೊಡ್ಡ ಬಟ್ಲ, ದೊಡ್ಡ ಗಿಟಗು ಅಂತಾರಲ್ಲ, ಒಂದು ದೊಡ್ಡದು ಪೂರ್ತಿ ಇರೋಂಥ ಒಂದು ಒಣ ಕೊಬ್ಬರಿ ತೊಗೊಂಡೇನಿ. ಅವನು ತೆಳ್ಳಗೆ ಪೀಸ್ ಮಾಡಿ ಈ ಥರ ಹದವಾಗಿ ಹುರಿಯೋನು. ಇದಂತೂ ಸ್ವಲ್ಪ ಹೆಚ್ಚಿಗೆ ಹುರಿದ್ರೆ ಕಹಿ ಬರ್ತೈತಿ. ಒಂದು ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡು ಎಣ್ಣೆ ಕಾದ ಎಣ್ಣೆಯೊಳಗೆ ಈ ಥರ ಫ್ರೈ ಮಾಡಿ ತೆಗೆದು ಬಿಡ್ಬೇಕು ಒಂದೇ ಸಲಿಗೆ. ಎಷ್ಟು ಚೆನ್ನಾಗಿ ಬಂದಾವೆ ನೋಡ್ರಿ, ಕಲರು ಸೂಪರು, ರುಚಿನೂ ಸೂಪರಾಗಿರ್ತೈತಿ. ಇವಾಗ ಕರಿಬೇ ಒಂದು 8-10 ಎಸಳು ಕರಿಬೇನ ಚಲೋ ಫ್ರೈ ಮಾಡಬೇಕು. ಹಿಡಿದ್ರದು ಪುಡಿ ಆಗ್ಬೇಕು ಆ ಥರ. ಅದನ್ನು ಫ್ರೈ ಮಾಡಿ ತಗೊಂಡನು. ಒಂದು 4 ಗಡ್ಡಿ ಜವಾರಿ ಬೆಳ್ಳುಳ್ಳಿ, ಮೇಲಿನ ಗಡ್ಡಿ ಸಿಪ್ಪಿ ತೆಗೆದು ಒಂದು ಸ್ವಲ್ಪ ಅದನ್ನ ಕ್ರಷ್ ಮಾಡಿ ಈ ಥರ ಫ್ರೈ ಮಾಡ್ಕೊಳೋಣ, ಒಳ್ಳೆ ರುಚಿ ಬರ್ತೈತಿ. ಇವನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಆ ನಂತರ ಲಾಸ್ಟಿಗೆ ದಪ್ಪನ ಅವಲಕ್ಕಿ ತೊಗೊಂಡು ಅವನ್ನ ಕರಿಯೋಣ, ಇದೇ ರೀತಿ ಕರಿಯೋಣ ನೋಡಿರಿ. ಇವನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದು ತೋರಿಸ್ತಾನೆ ನಿಮ್ಗೆ. ಆ ನಂತರ ಈ ದಪ್ಪನ ಅವಲಕ್ಕಿ ಚೂಡ ಮಾಡೋಕೆ ದಪ್ಪ ಕರಿಯ ಅವಲಕ್ಕಿ ಅಂತ ಸಿಗ್ತಾವೆ, ಅವನ್ನ ತರಬೇಕು. ಎಣ್ಣೆ ಚಲೋ ಕಾದಿರಬೇಕು. ಈ ಥರ ಜಾಲರಿ, ಈ ಜಾಲರಿ ಒಂದು ಸ್ವಲ್ಪ ದಪ್ಪ ಆಗಿಬಿಡ್ತು, ಕಾಳುಗಳನ್ನೆಲ್ಲ ಕರೆದೆ, ಆದ್ರೆ ಇದ್ರಾಗ ಹಸಿ ಹಸಿ ಅವು ಕೆಳಗೆ ಬಿದ್ದುಬಿಟ್ವು. ಅದನ್ನು ಜಾಲರಿ ಚೇಂಜ್ ಮಾಡ್ತಾನೆ, ಇದೊಂದು ಟ್ರಿಪ್ ತಕ್ಕತಾನೆ. ಆ ನಂತರ ಇದಕ್ಕೂ ಸಣ್ಣಂದು ಜಾಲರಿ ತೊಗೊಂಡು ನಾನು ಫ್ರೈ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿರಿ, ಕಾದಂಥ ಎಣ್ಣೆಯೊಳಗೆ ಒಂದು ಹಿಡಿ ಹಾಕಿದ್ರೆ ಬಾಳ್ಗೆ ತುಂಬ ಅಳ್ಳಿ ಬರ್ತಾವು. ಎಷ್ಟು ಚೆನ್ನಾಗಿ ಅಳ್ಳ್ಯಾವ ನೋಡಿರಿ.
ಈಗ ಅವನ್ನೆಲ್ಲ ತೆಗೆದುಬಿಟ್ಟು ಮತ್ತೊಂದು ಸಣ್ಣ ಜಾಲರಿ ತೊಗೊಂಡೆ ನೋಡಿರಿ. ಅದ್ರಾಗ ಕರ್ದು ತೋರಿಸ್ತೇನೆ ಎಷ್ಟು ಚಂದ ಬರ್ರಂತ ಮೇಲೆ ಬರ್ತಾವೆ ನೋಡಿರಿ. ಎಣ್ಣೆ ಕಾದಿರಬೇಕು. ಇವನ್ ಸ್ವಲ್ಪ ಹಿಂಗೆ ಅಲ್ಲಾಡಿಸ್ಬಿಟ್ರೆ ನೋಡಿರಿ, ಅಲ್ಲಿ ನೋಡಿರಿ ಬುರು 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 ಅಂತ ಮೇಲೆ ಬಂದ್ಬಿಡ್ತಾವು. ಆವಾಗ ಫ್ರೈ ಆದಂಗವು, ಬಬಲ್ಸ್ ಬರೋದೆಲ್ಲ ನಿಂತು ಬಿಡ್ತತಿ. ನೋಡಿರಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ಯಾವು. ಈ ಜಾಲರಿ ತೊಗೊಂಡಿಂದ ಒಂದು ಕಾಳು ಕೆಳಗೆ ಬೀಳಾಕತ್ತಿಲ್ಲ, ಸರಿಯಾಗಿ ಬಂದವು. ಇವು ಒಂದು ದೊಡ್ಡ ಬೇಸನ್ ಬುಟ್ಟಿಯೊಳಗೆ ನಾನು ಇವನ್ನೆಲ್ಲ ಫ್ರೈ ಮಾಡಿ ಹಾಕ್ಕೊಂಡೆ ನೋಡಿರಿ. ನೋಡಿರಿ ಹತ್ತಕ್ಕಿದ್ರೆ ಪುಡಿ ಆಗಿಬಿಡ್ತಾವೆ, ಅಷ್ಟೊಂದು ಅವು ಕ್ರಿಸ್ಪಿಯಾಗಿ ಬಂದವು. ಇವಾಗ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಶೇಂಗಾ ಕಾಳು, ಪುಟಾಣಿ, ಬೆಳ್ಳುಳ್ಳಿ, ಕರಿಬೇ, ಒಣ ಕೊಬ್ಬರಿ, ಇದನ್ನೆಲ್ಲ ಇದ್ರೊಳಗೆ ಹಾಕಿಬಿಡೋಣ. ಎಲ್ಲವೂ ಬಿಸಿ ಅದಾವ, ಈಗ ಬಿಸಿ ಇದ್ದಾಗನ ಕಲಿಸಿಬಿಡ್ಬೇಕು. ಆನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿನ, 1.5 ಸ್ಪೂನ್ ಖಾರ ಪುಡಿ, ಇಷ್ಟು ಹಾಕಿ ಚೆಂದಾಗಿ ಮಿಕ್ಸ್ ಮಾಡೋಣ. ಚಲೋತ್ನಂಗೆ ಮಿಕ್ಸ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ನೋಡಂತರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳ ಜೊತೆಗೆ ವಂದನೆಗಳು. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಕೆಂಪು ಅಕ್ಷರದಾಗ ಸಬ್ಸ್ಕ್ರೈಬ್ ಅಂತಿರ್ತೈತಿ, ಪ್ರೆಸ್ ಮಾಡಿರಿ. ಪಕ್ಕಕ್ಕೆ ಬರೋ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ನೋಡಿರಿ ಏನು ಚಂದ ಕಾಣಕತ್ತಾವ, ಕಲರ್ ಸೂಪರಾಗಿ ಬಂದೈತಿ. ಬಾಯಾಗಿಟ್ರೆ ಕರಗಂತ ಚೂಡ ಎಲ್ಲರೂ ಇಷ್ಟಪಡ್ತಾರೆ, ಸಣ್ಣ ಮಕ್ಕಳಿಂದ ದೊಡ್ಡವ್ರವ್ರಿಗೆ. ಇವಾಗ ಇನ್ನೊಂದು ಇಂಪಾರ್ಟೆಂಟ್ ಪದಾರ್ಥ ಹಾಕಬೇಕು, ಪುಟಾಣಿ. ಒಂದು ಬಾಲ್ ಸಣ್ಣ ಬಾಲಿಲೆ ಪುಟಾಣಿ, ಅರ್ಧ ಬಾಲ್ ಸಕ್ಕರೆ ಹಾಕಿ ಅದನ್ನು ಪೇಸ್ಟ್ ಪೌಡ್ರ್ ಮಾಡ್ಕೊಂಬಂದು ಕಲಿಸ್ಬಿಡ್ಬೇಕು. ಇದು ಇಂಪಾರ್ಟೆಂಟ್, ಹಾಕಿದಾಗನೇ ಫೈನಲ್ ಆಕತಿ ಮತ್ತು 100% ಟೇಸ್ಟ್ ಸಿಗೋದು. ಉಪ್ಪು ಖಾರ ಸಿಹಿ ಸಿಹಿ ಇರಬೇಕಿದು ಚೂಡ. ನೋಡಿರಿ ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆದವು ನಮ್ಮ ಚೂಡ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿರಿ ಇವನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿಬಿಡೋಣ. ಇಲ್ಲಿ ಶೇಂಗಾಕಾಳು ಮತ್ತು ಒಣ ಕೊಬ್ಬರಿ ಜಾಸ್ತಿ ಪ್ರಮಾಣದಾಗ ಹಾಕ್ರಿ, ಅಲ್ಲಲ್ಲೇ ಬಾಯಾಗ ಸಿಕ್ಕರೆ ಭಾಳ ಟೇಸ್ಟ್ ಅನ್ನಿಸ್ತಾವು, ಸೂಪರಾಗಿ ಬರ್ತಾವು. ನೋಡಿರಿ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ನೀವು ಟ್ರೈ ಮಾಡಿರಿ ಒಂದು ಸಲ, ಭಾಳ ಟೇಸ್ಟಾಗಿರ್ತಾವು.
ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲರ ಮನೆಯೊಳಗೂ ಏನಾದರೂ ಒಂದು ಸ್ನ್ಯಾಕ್ ಮಾಡಿಟ್ಟಿರ್ತಾರೆ ರೀ. ಕೋಡ್ಬಳೆ ಮಾಡಿಟ್ಟಿರ್ತಾರೆ, ಅವಲಕ್ಕಿ ಮಾಡಿಟ್ಟಿರ್ತಾರೆ, ಮಂಡಕ್ಕಿ ಬೆಳ್ಳುಳ್ಳಿ ಮಂಡಕ್ಕಿ ಹಚ್ಚಿಟ್ಟಿರ್ತಾರೆ, ಚೂಡ ಮಾಡಿಟ್ಟಿರ್ತಾರೆ, ಏನಾದರೂ ಮಾಡಿಟ್ಟಿರ್ತಾರೆ ರೀ. ಯಾರು ಬಂದ್ರೆ ಪಟ್ ಅಂತ ಹಾಕ್ಕೊಟ್ಟು ಒಂದು ಕಪ್ ಚಹಾ ಮಾಡಿಕೊಡ್ತಾರೆ ನೋಡಿರಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.